ನಮಸ್ಕಾರ ವೀಕ್ಷಕರೇ, ಮುಖ್ಯವಾಗಿ ಒಂದು ಮಾಹಿತಿ ಶೇರ್ ಮಾಡಲು ಹೋಗ್ತಾ ಇದ್ರೆ, ಮೊದಲು PUC ವಿದ್ಯಾರ್ಥಿಗಳಿಗಾಗಿ ಅಂದರೆ ಈ ಒಂದು ಏನು ಪ್ರಾಯೋಗಿಕ ಪರೀಕ್ಷೆ ನಡೀತಾ ಇದೆ, ಯಾವುದೋ ಕಾರಣಾಂತರಗಳಿಂದ ನಿಮ್ಮ ಏನು ಪರೀಕ್ಷೆ ಡೇಟ್ ಇತ್ತು ಅದರ ಅನುಗುಣವಾಗಿ ನೀವು ಅಟೆಂಡ್ ಆಗಿಲ್ಲ ಅಂದ್ಕೊಳ್ಳಿ, ಅನಾರೋಗ್ಯ ಕಾರಣದಿಂದ ಅಥವಾ ಯಾವುದೇ ಕಾರಣದಿಂದ ಒಂದು ವೇಳೆ ಅಟೆಂಡ್ ಆಗದೇ ಇದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಮತ್ತೆ ಪ್ರಾಯೋಗಿಕ ಪರೀಕ್ಷೆ ನಡೆಸಲು ಆಲ್ರೆಡಿ ಡಿಪಾರ್ಟ್ಮೆಂಟ್ನಿಂದ ನೋಟಿಫಿಕೇಷನ್ ಹೋಗಿದೆ. 21ರಿಂದ 23ನೇ ತಾರೀಕುವರೆಗೂ ನಿಮ್ಮ ಏನು ಎಕ್ಸಾಮ್ ಸೆಂಟರ್ ಇತ್ತು ಅದೇ ಸೆಂಟರ್ನಲ್ಲಿ ಪರೀಕ್ಷೆ ನಡೆಸಲಾಗುತ್ತೆ. ವರಿಬೇಡ, ಅಂದರೆ ಇದು ಮಾಹಿತಿ ಗೊತ್ತಿರಲಿ, ಯಾರು ಪ್ರಾಕ್ಟಿಕಲ್ ಎಕ್ಸಾಮ್ ಮಿಸ್ ಮಾಡಿಕೊಂಡಿದ್ರೋ ಭಯ ಬೇಡ. ಆ ವಿದ್ಯಾರ್ಥಿಗಳಿಗಾಗಿ 21ನೇ ತಾರೀಕಿನಿಂದ 23ನೇ ತಾರೀಕುವರೆಗೂ ಪರೀಕ್ಷೆ ನಡೆಸಲಾಗುತ್ತೆ. ಓಕೆ, ಎರಡನೇದು ಕೆಗೆ ಸಂಬಂಧಪಟ್ಟ ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕಾಗಿ, ಅಂದರೆ ನೀಟ್ ವಿದ್ಯಾರ್ಥಿ ಆಗಿದ್ರೆ ಅಪ್ಲಿಕೇಶನ್ ಈಗ ಹಾಕಲೇಬೇಕಾಗುತ್ತೆ, ಆರ್ಕಿಟೆಕ್ಚರ್ ಆಗಿದ್ರೆ ಈಗ ಅಪ್ಲೈ ಮಾಡಬೇಕಾಗುತ್ತೆ, KCET nursing ಆಗಲಿ ಅಂದರೆ KCETಯಲ್ಲಿ ಬರುವಂಥ ಕೋರ್ಸಸ್ಗಳಿಗಾಗಿ ಈಗ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಫೆಬ್ರವರಿ 20ನೇ ತಾರೀಕು ಕೊನೆಯ ದಿನಾಂಕ. ಎಡಿಟಿಂಗ್ ಬಿಟ್ಟಿದ್ದಾರೆ, ಎಡಿಟ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್, ಇಮೇಲ್ ID ಎಲ್ಲ ಬೇಕಾದರೆ ಎಡಿಟ್ ಮಾಡ್ಕೊಳ್ಬೋದು. ದಯವಿಟ್ಟು ಎಡಿಟ್ ಮಾಡ್ಕೊಳ್ಳಿ. ಯಾವುದೇ ಎಡಿಟ್ ಮಾಡೋಕ್ಕಾಗೋದಿಲ್ಲ ಪೋರ್ಟಲ್ನಲ್ಲಿ, ಅಂದರೆ ಸ್ಟೂಡೆಂಟ್ ಪೋರ್ಟಲ್ನಲ್ಲಿ ಅಲ್ಲಿ ಏನಪ್ಪ ಅಂದರೆ ರಿಕ್ವೆಸ್ಟ್ ಹಾಕಿ ಈಸಲಿ ಚೇಂಜ್ ಮಾಡಿಕೊಡ್ತಾರೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಕೆಗೆ ಸಂಬಂಧಪಟ್ಟ ಒಟ್ಟಾಗಿ 20 ಫೆಬ್ರವರಿ ಕೊನೆಯ ದಿನಾಂಕ. ಸ್ಯಾಡ್ ನಂಬರ್ ಇದ್ದಿಲ್ಲ ಅಂದ್ರೂ ಸಹ ಅಪ್ಲಿಕೇಶನ್ ಆಗ್ಬೋದು, ಒಂದು ವೇಳೆ ಓಲ್ಡ್ ಸ್ಟೂಡೆಂಟ್ ಆಗಿದ್ದರೆ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ತಿಳಿಸಿ, ಭಾಳ ಜನರಿಗೆ ಮಾಹಿತಿ ಗೊತ್ತಿರೋದಿಲ್ಲ. ಫೆಬ್ರವರಿ 20 ಲಾಸ್ಟ್ ದಿನಾಂಕ. ಆಮೇಲೆ JEE ಸಂಬಂಧಪಟ್ಟಾಗೆ ಸ್ಕೋರ್ ಕಾರ್ಡ್ ಅಂದ್ರೆ session 1 score card already release ಆಗಿದೆ. ಅದರ ಲಿಂಕ್ ಕಮೆಂಟ್ ಸೆಕ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ರ್ಯಾಂಕಿಂಗ್ ಅಂತ ಬರೋದಿಲ್ಲ, ಸ್ಕೋರ್ ಕಾರ್ಡ್ ನಿಮಗೆ ಅವೈಲೇಬಲ್ ಆಗುತ್ತೆ. ನಿಮ್ಮ ಪರ್ಸೆಂಟಲ್ಲಿ ಏನಾದರೂ ಡೀಟೇಲ್ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೆಷನ್ 2 ಆದ ನಂತರ ಆಮೇಲೆ ನಿಮಗೆ ಫಲಿತಾಂಶ ಅಂದ್ರೆ ಈ ಒಂದು ರ್ಯಾಂಕಿಂಗ್ ನಮಗೆ ಕೊಟ್ಟಿರ್ತಾರೆ. ಒಟ್ಟು JEE main ಸಂಬಂಧಪಟ್ಟ ಹೇಳ್ತಾ ಇದ್ದೀನಿ, ಲಿಂಕ್ ಕಮೆಂಟ್ ಸೆಕ್ಷನಲ್ಲಿ ಇರುತ್ತೆ, ಅಥವಾ ನೀವು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅದರ ಲಿಂಕ್ ಕಮೆಂಟ್ ಸೆಕ್ಷನ್ ಇರುತ್ತೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಲಿಂಕ್ ಅವೈಲೇಬಲ್ ಆಗುತ್ತೆ. ಓಕೆ, ಆಮೇಲೆ ನೀಟ್ಗೆ ಸಂಬಂಧಪಟ್ಟ ಹಾಗೆ ಭಾಳ ಜನ ಫೋಟೋ ರಾಂಗ್ ಆಗ್ತಾ ಇದ್ದಾರೆ, ದಯವಿಟ್ಟು ಬ್ಯಾಕ್ಗ್ರೌಂಡ್ ವೈಟ್ ಆಗಿರಲಿ, ನಿಮ್ಮ ಹೆಸರು ಮತ್ತು ಆಮೇಲೆ ಯಾವಾಗ ಫೋಟೋ ತೆಗೆದುಕೊಂಡಿದ್ರೆ ಅದೊಂದು ಡೇಟ್ನ ಮೆನ್ಷನ್ ಮಾಡ್ಕೊಳ್ಳಿ. ಓಕೆ, ಡೀಟೇಲ್ಸ್ನ ಕರೆಕ್ಟಾಗಿ ಫಿಲ್ ಮಾಡ್ಕೊಳ್ಳಿ. ಸೊ ಅದನ್ನೆಲ್ಲ ಕಂಪ್ಲೀಟ್ ಕರೆಕ್ಟ್ ಇದೆ ಅಂದಾಗಲೇ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಎಡಿಟಿಂಗ್ ಆಪ್ಷನ್ ಬಿಡ್ಬೋದು, ಬಿಡದೇ ಇರ್ಬೋದು, ಕಾಮನ್ಲಿ ಬಿಡ್ತಾರೆ, ಒಟ್ಟಾಗಿ ತಪ್ಪು ಮಾಡೋದು ಬೇಡ. ಕರೆಕ್ಟಾಗಿ ನೋಡಿ ತಿಳ್ಕೊಂಡು ಅದನ್ನು ಹಾಕ್ಕೊಳ್ಳಿ. ಮತ್ತು ಆಮೇಲೆ examination qualifying exam date exam ಸಂಬಂಧಪಟ್ಟ ಹಾಗೆ ಕೋಡ್ ನಿಮಗೆ ಫ್ರೆಷರ್ ಆಗಿದ್ರೆ 1 ಅಂತ ಹಾಕಿ, ರಿಪೀಟರ್ ಆಗಿದ್ದರೆ CBSE ಅಥವಾ ಯಾವುದೇ ಬೋರ್ಡ್ ಆಗಿದ್ದರೆ 2 ಅಂತ ಹಾಕಿ, ಒಂದು ಕರ್ನಾಟಕ PU board ಆಗಿದ್ದರೆ ಕ್ವಾಲಿಫೈಯಿಂಗ್ ಎಕ್ಸಾಮಿನ ಅದು ಕೋಡ್ ಏನು ಬರ್ತದೆ ಅದನ್ನು 3 ಅಂತ ಹಾಕಿ, ಒಂದು ವೇಳೆ ಕರ್ನಾಟಕ PU ಬೋರ್ಡ್ನಿಂದ ಇದ್ದು ಓಲ್ಡ್ ಸ್ಟೂಡೆಂಟ್ ಆಗಿದ್ದರೆ. ಓಕೆ, I think ಮತ್ತು ಮೊಬೈಲ್ ನಂಬರ್, ಇಮೇಲ್ ID ಏನು ಕೊಡ್ತಾ ಇದ್ರು ದಯವಿಟ್ಟು ಕೌನ್ಸಿಲಿಂಗ್ವರೆಗೂ ಅದನ್ನು ಕಂಟಿನ್ಯೂಸ್ಲಿ ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಅದನ್ನು ಕಳೆದೋದ್ರೆ, ಪಾಸ್ವರ್ಡ್ ನೆನಪೋದ್ರೆ, ಅಥವಾ ನೀವು ಒಂದು ವೇಳೆ ಸಿಮ್ ಚೇಂಜ್ ಮಾಡಿದರೆ ಅದಕ್ಕೆ ಅಲ್ಲಿ OTP ಬರುತ್ತೆ. ಕೌನ್ಸಿಲಿಂಗ್ ಸಂದರ್ಭದಲ್ಲಿ ಭಾಳಷ್ಟು ಟ್ರಬಲ್ ಆಗುತ್ತೆ. ಆ ರೀತಿ ಮಾಡೋದು ಬೇಡ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ತಿಳಿಸಿ, ಇದರದ್ದು ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತು ಆಮೇಲೆ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗೋದನ್ನ ಮರಿಬೇಡಿ, ಅಲ್ಲಿ ನಿಮಗೆ ಸದಾ ಲಿಂಕ್ ಬರ್ತಾ ಇರುತ್ತೆ. ವಿಡಿಯೋದಲ್ಲಿ ಇಷ್ಟೇ, ಮತ್ತು ಸಿಗೋಣ ವಿಡಿಯೋದಲ್ಲಿ. Take care, bye. ನಮಸ್ಕಾರ ವೀಕ್ಷಕರೇ, ಮುಖ್ಯವಾಗಿ ಒಂದು ಮಾಹಿತಿ ಶೇರ್ ಮಾಡಲು ಹೋಗ್ತಾ ಇದ್ದರೆ, ಮೊದಲು PUC ವಿದ್ಯಾರ್ಥಿಗಳಿಗಾಗಿ ಅಂದರೆ ಈ ಒಂದು ಏನು ಪ್ರಾಯೋಗಿಕ ಪರೀಕ್ಷೆ ನಡೀತಾ ಇದೆ, ಯಾವುದೋ ಕಾರಣಾಂತರಗಳಿಂದ ನಿಮ್ಮ ಏನು ಪರೀಕ್ಷೆ ಡೇಟ್ ಇತ್ತು ಅದರ ಅನುಗುಣವಾಗಿ ನೀವು ಅಟೆಂಡ್ ಆಗಿಲ್ಲ ಅಂದ್ಕೊಳ್ಳಿ, ಅನಾರೋಗ್ಯ ಕಾರಣದಿಂದ ಅಥವಾ ಯಾವುದೇ ಕಾರಣದಿಂದ ಒಂದು ವೇಳೆ ಅಟೆಂಡ್ ಆಗದೇ ಇದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಮತ್ತೆ ಪ್ರಾಯೋಗಿಕ ಪರೀಕ್ಷೆ ನಡೆಸಲು ಆಲ್ರೆಡಿ ಡಿಪಾರ್ಟ್ಮೆಂಟ್ನಿಂದ ನೋಟಿಫಿಕೇಷನ್ ಹೋಗಿದೆ.
21ರಿಂದ 23ನೇ ತಾರೀಕುವರೆಗೂ ನಿಮ್ಮ ಏನು ಎಕ್ಸಾಮ್ ಸೆಂಟರ್ ಇತ್ತು ಅದೇ ಸೆಂಟರ್ನಲ್ಲಿ ಪರೀಕ್ಷೆ ನಡೆಸಲಾಗುತ್ತೆ. ವರಿ ಬೇಡ, ಅಂದರೆ ಇದು ಮಾಹಿತಿ ಗೊತ್ತಿರಲಿ, ಯಾರು ಪ್ರಾಕ್ಟಿಕಲ್ ಎಕ್ಸಾಮ್ ಮಿಸ್ ಮಾಡಿಕೊಂಡಿದ್ರೋ ಭಯ ಬೇಡ. ಆ ವಿದ್ಯಾರ್ಥಿಗಳಿಗಾಗಿ 21ನೇ ತಾರೀಕಿನಿಂದ 23ನೇ ತಾರೀಕುವರೆಗೂ ಪರೀಕ್ಷೆ ನಡೆಸಲಾಗುತ್ತೆ. ಓಕೆ, ಎರಡನೇದು ಕೆಗೆ ಸಂಬಂಧಪಟ್ಟ ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕಾಗಿ, ಅಂದರೆ ನೀಟ್ ವಿದ್ಯಾರ್ಥಿ ಆಗಿದ್ರೆ ಅಪ್ಲಿಕೇಶನ್ ಈಗ ಹಾಕಲೇಬೇಕಾಗುತ್ತೆ, ಆರ್ಕಿಟೆಕ್ಚರ್ ಆಗಿದ್ರೆ ಈಗ ಅಪ್ಲೈ ಮಾಡಬೇಕಾಗುತ್ತೆ, KCET nursing ಆಗಲಿ ಅಂದರೆ KCETಯಲ್ಲಿ ಬರುವಂಥ ಕೋರ್ಸಸ್ಗಳಿಗಾಗಿ ಈಗ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಫೆಬ್ರವರಿ 20ನೇ ತಾರೀಕು ಕೊನೆಯ ದಿನಾಂಕ. ಎಡಿಟಿಂಗ್ ಬಿಟ್ಟಿದ್ದಾರೆ, ಎಡಿಟ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್, ಇಮೇಲ್ ID ಎಲ್ಲ ಬೇಕಾದರೆ ಎಡಿಟ್ ಮಾಡ್ಕೊಳ್ಬೋದು. ದಯವಿಟ್ಟು ಎಡಿಟ್ ಮಾಡ್ಕೊಳ್ಳಿ. ಯಾವುದೇ ಎಡಿಟ್ ಮಾಡೋಕ್ಕಾಗೋದಿಲ್ಲ ಪೋರ್ಟಲ್ನಲ್ಲಿ, ಅಂದರೆ ಸ್ಟೂಡೆಂಟ್ ಪೋರ್ಟಲ್ನಲ್ಲಿ ಅಲ್ಲಿ ಏನಪ್ಪ ಅಂದರೆ ರಿಕ್ವೆಸ್ಟ್ ಹಾಕಿ ಈಸಲಿ ಚೇಂಜ್ ಮಾಡಿಕೊಡ್ತಾರೆ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಕೆಗೆ ಸಂಬಂಧಪಟ್ಟ ಒಟ್ಟಾಗಿ 20 ಫೆಬ್ರವರಿ ಕೊನೆಯ ದಿನಾಂಕ. ಸ್ಯಾರ್ಸ್ ನಂಬರ್ ಇದ್ದಿಲ್ಲ ಅಂದ್ರೂ ಸಹ ಅಪ್ಲಿಕೇಶನ್ ಆಗ್ಬೋದು, ಒಂದು ವೇಳೆ ಓಲ್ಡ್ ಸ್ಟೂಡೆಂಟ್ ಆಗಿದ್ದರೆ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ತಿಳಿಸಿ, ಭಾಳ ಜನರಿಗೆ ಮಾಹಿತಿ ಗೊತ್ತಿರೋದಿಲ್ಲ. ಫೆಬ್ರವರಿ 20 ಲಾಸ್ಟ್ ದಿನಾಂಕ. ಆಮೇಲೆ JEE ಸಂಬಂಧಪಟ್ಟಾಗೆ ಸ್ಕೋರ್ ಕಾರ್ಡ್ ಅಂದ್ರೆ session 1 score card already release ಆಗಿದೆ. ಅದರ ಲಿಂಕ್ ಕಮೆಂಟ್ ಸೆಕ್ಷನ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ರ್ಯಾಂಕಿಂಗ್ ಅಂತ ಬರೋದಿಲ್ಲ, ಸ್ಕೋರ್ ಕಾರ್ಡ್ ನಿಮಗೆ ಅವೈಲೇಬಲ್ ಆಗುತ್ತೆ. ನಿಮ್ಮ ಪರ್ಸೆಂಟಲ್ಲಿ ಏನಾದರೂ ಡೀಟೇಲ್ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೆಷನ್ 2 ಆದ ನಂತರ ಆಮೇಲೆ ನಿಮಗೆ ಫಲಿತಾಂಶ ಅಂದ್ರೆ ಈ ಒಂದು ರ್ಯಾಂಕಿಂಗ್ ನಮಗೆ ಕೊಟ್ಟಿರ್ತಾರೆ. ಒಟ್ಟೆ JEE main ಸಂಬಂಧಪಟ್ಟ ಹೇಳ್ತಾ ಇದ್ದೀನಿ. ಲಿಂಕ್ ಕಮೆಂಟ್ ಸೆಕ್ಷನಲ್ಲಿ ಇರುತ್ತೆ, ಅಥವಾ ನೀವು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅದರ ಲಿಂಕ್ ಕಮೆಂಟ್ ಸೆಕ್ಷನ್ ಇರುತ್ತೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಲಿಂಕ್ ಅವೈಲೇಬಲ್ ಆಗುತ್ತೆ. ಓಕೆ, ಆಮೇಲೆ ನೀಟ್ಗೆ ಸಂಬಂಧಪಟ್ಟ ಹಾಗೆ ಭಾಳ ಜನ ಫೋಟೋ ರಾಂಗ್ ಆಗ್ತಾ ಇದ್ದಾರೆ, ದಯವಿಟ್ಟು ಬ್ಯಾಕ್ಗ್ರೌಂಡ್ ವೈಟ್ ಆಗಿರಲಿ, ನಿಮ್ಮ ಹೆಸರು ಮತ್ತು ಆಮೇಲೆ ಯಾವಾಗ ಫೋಟೋ ತೆಗೆದುಕೊಂಡಿದ್ರೆ ಅದೊಂದು ಡೇಟ್ನ ಮೆನ್ಷನ್ ಮಾಡ್ಕೊಳ್ಳಿ. ಓಕೆ, ಡೀಟೇಲ್ಸ್ನ ಕರೆಕ್ಟಾಗಿ ಫಿಲ್ ಮಾಡ್ಕೊಳ್ಳಿ. ಸೊ ಅದನ್ನೆಲ್ಲ ಕಂಪ್ಲೀಟ್ ಕರೆಕ್ಟ್ ಇದೆ ಅಂದಾಗಲೇ ಪೇಮೆಂಟ್ ಮಾಡಬೇಕಾಗುತ್ತೆ. ಎಡಿಟಿಂಗ್ ಆಪ್ಷನ್ ಬಿಡ್ಬೋದು, ಬಿಡದೇ ಇರ್ಬೋದು, ಕಾಮನ್ಲಿ ಬಿಡ್ತಾರೆ, ಒಟ್ಟಾಗಿ ತಪ್ಪು ಮಾಡೋದು ಬೇಡ. ಕರೆಕ್ಟಾಗಿ ನೋಡಿ ತಿಳ್ಕೊಂಡು ಅದನ್ನು ಹಾಕ್ಕೊಳ್ಳಿ. ಮತ್ತು ಆಮೇಲೆ examination qualifying exam date exam ಸಂಬಂಧಪಟ್ಟ ಹಾಗೆ ಕೋಡ್ ನಿಮಗೆ ಫ್ರೆಷರ್ ಆಗಿದ್ರೆ 1 ಅಂತ ಹಾಕಿ, ರಿಪೀಟರ್ ಆಗಿದ್ದರೆ CBSE ಅಥವಾ ಯಾವುದೇ ಬೋರ್ಡ್ ಆಗಿದ್ದರೆ 2 ಅಂತ ಹಾಕಿ, ಒಂದು ಕರ್ನಾಟಕ PU board ಆಗಿದ್ದರೆ ಕ್ವಾಲಿಫೈಯಿಂಗ್ ಎಕ್ಸಾಮಿನ ಅದು ಕೋಡ್ ಏನು ಬರ್ತದೆ ಅದನ್ನು 3 ಅಂತ ಹಾಕಿ. ಒಂದು ವೇಳೆ ಕರ್ನಾಟಕ PU ಬೋರ್ಡ್ನಿಂದ ಇದ್ದು ಓಲ್ಡ್ ಸ್ಟೂಡೆಂಟ್ ಆಗಿದ್ದರೆ. ಓಕೆ, I think ಮತ್ತು ಮೊಬೈಲ್ ನಂಬರ್, ಇಮೇಲ್ ID ಏನು ಕೊಡ್ತಾ ಇದ್ರು ದಯವಿಟ್ಟು ಕೌನ್ಸಿಲಿಂಗ್ವರೆಗೂ ಅದನ್ನು ಕಂಟಿನ್ಯೂಸ್ಲಿ ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಒಂದು ವೇಳೆ ಅದನ್ನು ಕಳೆದೋದ್ರೆ, ಪಾಸ್ವರ್ಡ್ ನೆನಪೋದ್ರೆ, ಅಥವಾ ನೀವು ಒಂದು ವೇಳೆ ಸಿಮ್ ಚೇಂಜ್ ಮಾಡಿದರೆ ಅದಕ್ಕೆ ಅಲ್ಲಿ OTP ಬರುತ್ತೆ. ಕೌನ್ಸಿಲಿಂಗ್ ಸಂದರ್ಭದಲ್ಲಿ ಭಾಳಷ್ಟು ಟ್ರಬಲ್ ಆಗುತ್ತೆ. ಆ ರೀತಿ ಮಾಡೋದು ಬೇಡ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ತಿಳಿಸಿ, ಇದರದ್ದು ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತು ಆಮೇಲೆ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗೋದನ್ನ ಮರಿಬೇಡಿ, ಅಲ್ಲಿ ನಿಮಗೆ ಸದಾ ಲಿಂಕ್ ಬರ್ತಾ ಇರುತ್ತೆ. ವಿಡಿಯೋದಲ್ಲಿ ಇಷ್ಟೇ, ಮತ್ತು ಸಿಗೋಣ ವಿಡಿಯೋದಲ್ಲಿ. Take care, bye.